ಎಲ್ರಿಗೂ ನಮಸ್ಕಾರ. ಆ, ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಚಿತ್ರರಂಗದ ಎಲ್ಲ ಹಿರಿಯರಿದ್ದೀರಿ, ಅನೇಕ ಕಲಾವಿದರಿದ್ದಾರೆ, ವೇದಿಕೆ ಮೇಲೆ ಈ ಒಂದಿಷ್ಟು ಗಣ್ಯರಿದ್ದೀರಿ, ಎಲ್ರಿಗೂ ನಮಸ್ಕಾರ. ಆ, ಗುಮ್ಟಿ ಆ, ಶೆಟ್ರು ಹೇಳಿದಾಗೆ ನಾನು ಇವರ ಒಂದು ಹೋಮ್ ಬ್ಯಾನರ್ನ ಒಬ್ಬ ಮನೆ ಸದಸ್ಯ ಇದ್ದಾಗೆ. ಮೂರನೇ ಸಿನಿಮಾನು ಕೂಡ ಇವ್ರ ಜೊತೆ. ಬೇಡ ಅಂದ್ರು ಕೇಳಿಲ್ಲ ಶೆಟ್ರು. ನಿಜವಾಗಿಯೂ ಸಿನಿಮಾದಲ್ಲಿ ಚಿಕ್ಕ ಪಾತ್ರ ನಾನು ಮಾಡಿರೋದು. ಆದ್ರೂ ಆ ಚಿಕ್ಕ ಪಾತ್ರಕ್ಕೂ ಸತ್ಯ ಹೇಳ್ತಾರೆ, ದುಡ್ಡು ಕೊಟ್ಟಿದ್ದಾರೆ. ಆ ಸ್ನೇಹಿತ ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಕರೆದ್ರು. ನಾನು ಹೇಳ್ದೆ, ಬೇಡ ಸೆಟ್ರೆ, ಯಾರಾದ್ರೂ ಮಾಡ್ತೀನಿ ಚಿಕ್ಕ. ಇಲ್ಲ, ನೀವು ಇರಲೇಬೇಕು ನಮ್ಮ ಜೊತೆಗೆ. ಸೀರಿಯಸ್ಲಿ ಆಗ ಅವ್ರು ಹೇಳಿದ ಮಾತು ಸತ್ಯ. ಆ, ಕರುಣಾಕರ್ ಆಗಿರ್ಬೋದು, ನಾನಾಗಿರ್ಬೋದು, ಆ, ಚಿಕ್ಕ ಚಿಕ್ಕ ರೋಲ್ಗಳನ್ನು ಕೂಡ ಮಾಡಿಸಿ ಖುಷಿ ಪಟ್ರು. ಓಕೆ, ದುಡ್ಡು ಕೊಟ್ಟರು. ಪುನಃ ಹೇಳ್ತೇನೆ, ಅವರಿಗೂ ಕೊಟ್ಟಿದ್ದಾರೆ, ನನಗೂ ಕೊಟ್ಟಿದ್ದಾರೆ. ಇಲ್ಲ, ಕಿಸೆಗೆ ಹಾಕಿದ್ದಾರೆ. ಆ, ವಿಷಯ ಏನಂದ್ರೆ, ಓಕೆ, ಈ ಹಿಂದಿನ ಸಿನಿಮಾಗಳಲ್ಲಿ ನೋಡಿದೀವಿ, ಎಲ್ಲರೂ ನೋಡಿರ್ತಾರೆ, ಕತ್ತಲೆ ಕೋಣೆ ಅಥವಾ ಇನಾಮದಾರ್. ಆ, ಶೆಟ್ರು ಏನೋ ಕಿರ್ಚಾಡ್ಕೊಂಡು ಸಿಟ್ಟಲ್ಲಿ ಫೈಟು ಗೀಟು ಫೈರು ಅದು ಇದೆಲ್ಲ ಮಾಡಿದ್ದಾರೆ. ಬಟ್ ಈ ಸಿನಿಮಾ ವಿಭಿನ್ನ ಏನಂದ್ರೆ, ಅವರೇ ಹೇಳಿದಾಗೆ ಒಂದು ಆ, ನಶಿಸಿ ಹೋಗುತ್ತಿರುವ ಒಂದು ಆ, ಹಿಂದಿನ ಕಾಲದ ಒಂದು ಜನಪದ ಸೊಗಡಿರುವಂತ ಒಂದು ಆಚಾರ, ಕುಡುಬಿ ಜನಾಂಗಕ್ಕೆ ಸಂಬಂಧಪಟ್ಟಂತ ಈ ಒಂದು ಇದು ಖಂಡಿತವಾಗಿ ನಶಿಸಿ ಹೋಗ್ತಾ ಇದೆ. ಏನೋ ಅವ್ರ ಕಣ್ಣು ಮೇಲೆ ಬಿತ್ತಪ್ಪ, ಒಳ್ಳೆ ಕಾನ್ಸೆಪ್ಟ್, ಖುಷಿ ಆಯ್ತು. ಜೊತೆಗೆ ಈ ಸಿನಿಮಾದಲ್ಲಿ ವಿಭಿನ್ನತೆಯ ಒಂದು ನಟನೆ ಮಾಡಿದ್ದಾರೆ ಅನ್ಬೋದು. ತುಂಬಾ ಸಾಫ್ಟ್ ಆಗಿ ನೈಜವಾದ ಅಭಿನಯವನ್ನ ಮ- ಪ್ರದರ್ಶಿಸಿದ್ದಾರೆ. ಜೊತೆಗೆ ಕಥಾನಾಯಕಿ ಪಾತ್ರ ಮಾಡಿದವರು ಕೂಡ, ಅವ್ರ ಜೊತೆ ಅವರಿಬ್ಬರ ಜೊತೆ ಒಂದು ಕಾಂಬಿನೇಷನ್ ಸೀನ್ ಇತ್ತು ನನಗೆ, ಅವರು ಕೂಡ ಆ, ಒಂದು ನೈಜ ಅಭಿನಯವನ್ನ ತೋರಿಸಿದ್ದಾರೆ. ಸೊ ಒಳ್ಳೆ ಭವಿಷ್ಯ ಕೂಡ ಅವರಿಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಟೋಟಲಿ ಟೀಮ್, ಇವರು ಹೇಳಿದಾಗೆ ಎಲ್ಲಾ ಸಿನಿಮಾಗಳಲ್ಲೂ ಕೂಡ ಟೆಕ್ನಿಕಲ್ ಟೀಮ್ ಆಗಿರ್ಬೋದು ಅಥವಾ ಅವ್ರ ಜೊತೆ ಜೊತೆಯಲ್ಲಿ ಇರುವಂತ ಎಲ್ಲರೂ ಕೂಡ ಶೆಟ್ರ ಮೇಲೆ ವಿಭಿನ್ನವಾದ ವಿಶೇಷವಾದ ಪ್ರೀತಿ ಎಲ್ರಿಗೂ. ಎಷ್ಟಂದ್ರು ಅವರು ಈಗ ನಿಮ್ಮ ಎದುರಿಗೆ ಓಪನ್ ಓಪನ್ ಆಗಿ ಮಾತಾಡೋರು. ಎಲ್ಲರೂ ಅವರನ್ನ ಆ ಪ್ರೀತಿಗೆ ವಿಶೇಷವಾಗಿ ಗೌರವ ಕೊಟ್ಟು ಸ್ನೇಹಿತರಾಗಿ ಉಳ್ಕೊಂಡು ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀವಿ, ಮಾಡ್ತಾನೆ ಬಂದ್ ಬರ್ತಾ ಇದ್ದೀವಿ ನಾವೆಲ್ಲರೂ. ಅದೇ ರೀತಿ ಗುಮ್ಟಿ ಚಿತ್ರ ಶೆಟ್ರ ಒಂದು ಆ, ನಿರ್ದೇಶನದಲ್ಲಿ ವಿಭಿನ್ನತೆಯನ್ನು ಖಂಡಿತ ಪಡೀತದೆ, ಪಡೆದಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ, ಜೊತೆಗೆ ಒಂದು ಕ್ಷಮೆ, ನಾನು ಆಕ್ಚುಲಿ ಶೂಟಿಂಗಿಗೆ ಹೋಗಬೇಕು, ಕೆಳಗೆ ಗಾಡಿ ಕಳಿಸಿ ಒಂದು ಕರೆ ಬಂತು ಮಧ್ಯದಲ್ಲಿ, ಎಲ್ಲರ ಕ್ಷಮೆ ಯಾಚಿಸ್ತೇನೆ. ನಾನು ನಿನ್ನೆ ಆ ಸಲುವಾಗಿ ಹೋಗ್ತಾ ಇದ್ದೇನೆ. Thank you ಎಲ್ರಿಗೂ. ಎಲ್ಲರೂ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. Thank you very much.
ಧನ್ಯವಾದಗಳು ರಘು ಸರ್, thank you.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ನಾನು ಸಂದೇಶ್ ಸರಿಗೆ thanks ಹೇಳ್ತೀನಿ ಈ ಅಪಾರ್ಚುನಿಟಿಗೋಸ್ಕರ. ಮತ್ತು ಈ ಸಿನಿಮಾ ಮಾಡಿರೋದು ಅಂದರೆ ಹೇಗಿರುತ್ತೆ, ಸಿನಿಮಾ ಪ್ರೊಡಕ್ಷನ್, ದೊಡ್ಡ ಪ್ರೊಡಕ್ಷನಲ್ಲಿ ಹೇಗಿರುತ್ತೆ, ಯಾವ ಥರ ಪ್ರಾಸೆಸ್ ಮತ್ತು ಅದೆಲ್ಲದೂ ನನಗೆ ಗೊತ್ತಿರಲಿಲ್ಲ. ಈ ಸಿನಿಮಾದಲ್ಲಿ ಅದು ನನಗೆ ಆ, ಹೆಚ್ಚಾಗಿ ಗೊತ್ತಾಯಿತು. ಅದನ್ನು ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಥವಾ ಕಲ್ತ್ಕೊಳ್ಳೋದಕ್ಕೆ ಇಡೀ ಟೀಮ್, ಸಂದೇಶ್ ಸರ್, ಎಲ್ಲರೂ ಕೂಡ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಆ, ಈ ಸಿನಿಮಾ ಮಾಡಿರೋದು ಆ, ಒಂಥರ ಅದೇ ಆ, ಕಲಾತ್ಮಕ ಸಿನಿಮಾ ಥರ ಇರೋದ್ರಿಂದ ನನಗೆ ಫಸ್ಟ್ ಸಿನಿಮಾ ಇದಾಗಿರೋದು ತುಂಬ ಅಂದರೆ ತುಂಬಾ ಖುಷಿ ಇದೆ.
ಈ ಆ, ಈ ಸಿನಿಮಾ ಮಾಡಬೇಕಾದ್ರೆ ಸರ್ ಹೇಳ್ದಂಗೆ ಶೂಟಿಂಗಲ್ಲಿ ಹತ್ತು ದಿನ ಹನ್ನೆರಡು ದಿನ ಏನಲ್ಲಿದ್ವಿ, ಹೊಸ ಜಾಗ, ಹೊಸ ಕಲ್ಚರ್, ಮತ್ತು ಭಾಷೆ ಕೂಡ ಕುಂದಾಪುರ ಭಾಷೆ ಥರ, ಅದು ನನಗೆ ಬರ್ತಾ ಇರಲಿಲ್ಲ. ಬಟ್ ಇಡೀ ಟೀಮ್ ತುಂಬಾ ಫ್ರೆಂಡ್ಲಿ ಆಗಿ, ಆ, ಸಂಜಯ್ ಸರ್ ಆಗಿರ್ಬೋದು ಅಥವಾ ಪ್ರೊಡಕ್ಷನ್ ಮ್ಯಾನೇಜರ್ ನಾಗೇಶ್ ಆಗಿರ್ಬೋದು ಅಥವಾ ಸೀನಿಯರ್ ಆರ್ಟಿಸ್ಟ್ಗಳು ಯಾರ್ಯಾರು ಬಂದಿದ್ರು ಅವರೆಲ್ಲರೂ ನಂಗೆ ತುಂಬಾ ಹೆಲ್ಪ್ ಮಾಡಿದ್ರು. ಓವರ್ ಆಲ್ ಆಗಿ ನಾ ಫಸ್ಟ್ ಸಿನಿಮಾದಲ್ಲೇ ಬೇರೆ ಬೇರೆ ರೀತಿನಲ್ಲಿ ತುಂಬಾನೇ ಕಲಿಯಕ್ಕೆ ಸಿಕ್ತು ಅಂತ ಅನ್ಸತ್ತೆ.
ನಿಮ್ಮ ಪಾತ್ರ ಏನಾಗಿರುತ್ತೆ ಅಂತ ಇನ್ನೂ ಹೇಳಲೇ ಇಲ್ಲ.
ವೈಷ್ಣವಿ, ನಿಮ್ ಪಾತ್ರದ ಬಗ್ಗೆ ಹೇಳಿ.
ಹಾಂ, ಓಕೆ.
ಮಲ್ಲಿ.
ಹಾಂ, ಅದೇ ನಾನು ಫಸ್ಟ್ ಸಿನಿಮಾ ಅಲ್ಲ, ಹಾಗಾಗಿ ಯಾವುದರಿಂದ ಶುರು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಆಮ್, ಅಷ್ಟು ಸ್ವಲ್ಪ ಗೊತ್ತು. ನನ್ನ ಪಾತ್ರ ಆ, ನಾಯಕ ನಟಿಯಾಗಿ ಮಾಡಿರೋದು ಮಲ್ಲಿ ಅಂತ ಪಾತ್ರದ ಹೆಸರು. ಹಾಂ, ಸಾರಿ, ಕಾಶಿ ಆ, ನಾಯಕ ನಟ ಅವ್ರು ಏನಿದ್ದಾರೆ ಅವರ ಜರ್ನಿಯಲ್ಲಿ, ಇಲ್ಲ ಇಲ್ಲ, ಆ, ನಾಯಕ ನಟದ್ದು ಪಾತ್ರ ಕಾಶಿ ಹೇಗೆ ಅವ್ರ ಜರ್ನಿ ಎಲ್ಲಿಂದ ಶುರುವಾಗತ್ತೆ, ಎಲ್ಲಿಗೆ ಮುಗಿಯತ್ತೆ. ಆ, ಒಂದ್ ಅಂದ್ರೆ ಆ, ನಾಯಕ ನಟಿ ಅಂತಂದ್ರೆ ಸುಮ್ಮನೆ ಬಂದು ಹೋಗೋದು ಅಷ್ಟೇ ಅಲ್ಲದೆ ಅವರ ಜರ್ನಿ ಜೊತೆಗೆ ಅವರ ಜರ್ನಿ ಜೊತೆ ಇರೋದು, ಅವ್ರ ಅವರ ಕ್ಯಾರೆಕ್ಟರ್ ಜರ್ನಿ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ ಮಲ್ಲಿ ಅವ್ರದ್ದು ಕೂಡ. ಆಮ್,
ಒಂದು ಮಾತಾಡಿಲ್ಲ, ಪ್ಲೀಸ್ ಇವಾಗ ಮಾತಾಡಿ.
ನಮಸ್ತೆ. ಆ, ಕರಾವಳಿ ಭಾಗದ ಒಂದು ಕುಡುಬಿ ಸಮುದಾಯದ ಅವರೊಂದು ಹೋರಾಟ, ಆ ಒಂದು ಆ ಒಂದು ಅವರ ಸಂಪ್ರದಾಯನ ಉಳಿಸ್ಲಿಕ್ಕೆ ಆ, ಆ ಈ ನಾಯಕ ಮತ್ತು ನಾಯಕಿಯರು ಯಾವ ರೀತಿಯಲ್ಲಿ ಒಂದು ಆ, ಸಂಘರ್ಷ ಮಾಡಿ ಅದನ್ನು ಹೇಗೆ ಉಳಿಸುವ ವಿಷಯದಲ್ಲಿ ಏನು ಪ್ರಯತ್ನ ಮಾಡಿದಾರೋ ಅದನ್ನು ಒಂದು ಸಿ- ಒಂದು ಕಥೆಯ ರೂಪದಲ್ಲಿ ತೋರಿಸಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಆ, ಜನಗಳ ಆಶೀರ್ವಾದದ, ಪ್ರೋತ್ಸಾಹದ, ಸಹಕಾರದ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಇದ್ದೇವೆ. ಧನ್ಯವಾದಗಳು. Thank you.
ಏನ್ ಬಿಸ್ನೆಸ್ ಮಾಡ್ತೀರಿ?
ನಂದು ಕನ್ಸ್ಟ್ರಕ್ಷನ್ ಸರ್.
ಇವಾಗ ಆಕ್ಟ್ ಮಾಡಿದ್ದೀರಾ?
ಇಲ್ಲ.
ಗೊತ್ತಾಗತ್ತೆ.